ಶುಭ ಫಲಕಾರಕ ಶನಿ ದೆಸೆಯಲ್ಲಿ ಕತ್ತೆ, ಒಂಟೆ, ಪಕ್ಷಿಗಳು, ಎಮ್ಮೆ ಮುಂತಾದವುಗಳಿಂದ ಲಾಭ. ಅಂದರೆ ಈ ಪ್ರಾಣಿಗಳನ್ನು ಸಾಕುವುದರಿಂದ ಅಥವಾ ವ್ಯಾಪಾರ ಮಾಡುವುದರಿಂದ ಲಾಭ ಉಂಟಾಗುತ್ತದೆ. ವಯೋಧಿಕಳಾದ ಸ್ತ್ರೀ ಸಂಸರ್ಗ ಪ್ರಾಪ್ತಿ. ಅಂದರೆ ತನ್ನ ವಯಸ್ಸಿಗಿಂತ ಜಾಸ್ತಿ ವಯಸ್ಸಾಗಿರುವಂತಹ ಸ್ತ್ರೀಯನ್ನು ಮದುವೆಯಾಗುವುದು ಅಥವಾ ಸ್ತ್ರೀ ಜೊತೆಗೆ ಸಂಪರ್ಕವನ್ನು ಸಾಧಿಸುವುದು. ಜನ ಮುಖಂಡತ್ವವನ್ನು ವಹಿಸುವುದು. ಗ್ರಾಮ ಪಟ್ಟಣಾಧಿಕಾರಿಗಳ ಅಧಿಕಾರ ಪ್ರಾಪ್ತಿ. ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಲಿ, ತಾಲೂಕು ಪಂಚಾಯಿತಿ ಅಧ್ಯಕ್ಷನಾಗಲಿ ಪದವಿಗಳು ಸಿಗುವುದು. ಇವುಗಳಿಂದುಂಟಾಗುವ ಪೂಜಾ ಸನ್ಮಾನ ಸಮಾರಂಭಗಳು. ಕೆಟ್ಟ ಕಪ್ಪು ಧಾನ್ಯಗಳಿಂದ ಲಾಭ ಇತ್ಯಾದಿ ಫಲವು. ಅಶುಭ ಶನಿ ದಶಾ ಫಲ. ಅಶುಭ ಫಲಕಾರಕನಾದ ಶನಿ ದೆಸೆಯಲ್ಲಿ ಕಫ ವೃದ್ಧಿಯಾಗಿ ತೊಂದರೆ ಪಡುವುದು. ಅಂದರೆ ಕಫ ಜಾಸ್ತಿ ಶರೀರದಲ್ಲಿ ಆಗುತ್ತದೆ. ಕ್ಷಮೆ ಇಲ್ಲದಿರುವುದು. ಅಂದರೆ ಯಾವುದಾದರೂ ಒಂದು ತಪ್ಪು ಮಾಡಿದರೆ ಅದಕ್ಕೆ ಕ್ಷಮೆಯೇ ಇಲ್ಲದಿರುವುದು, ಜನರಿಂದ ತಿರಸ್ಕೃತರಾಗುವುದು ಇತ್ಯಾದಿ ಫಲವು. ಅಸಹನೆಗೊಳ್ಳುವುದು. ವಾತ ವ್ಯಾಧಿ ಪ್ರಾಪ್ತಿ. ವಾತರೋಗ ಅಂದರೆ ಕೈ ಸೆಳೆತ, ನರ ಸೆಳೆತ, ಕಾಲು ನೋವು ಮುಂತಾದ ರೋಗಗಳು. ಮೂರ್ಛಾರೋಗ, ಮಲಿನತೆ, ವಿವಿಧ ಆಪತ್ತುಗಳು. ಅಂದರೆ ಕಷ್ಟಗಳು ಹೇಗೆ ಬೇಕಾದರೂ ಬರಬಹುದು. ಆಕಸ್ಮಿಕವಾಗಿ ಕಷ್ಟಗಳು ಬಂದು ಒದಗುತ್ತವೆ. ಆಲಸ್ಯ, ನಿದ್ರೆ, ಶ್ರಮದ ಕೆಲಸಗಳಿಂದ ಕಷ್ಟ. ಅಂದರೆ ಇವರು ಈ ಅಶುಭಕಾರಕದ ಶನಿ ದೆಸೆಯಲ್ಲಿ ತುಂಬ ಭಾರ ಹೊರುವುದು ಅಥವಾ ತುಂಬ ಶ್ರಮ ಪಡುವ ಕೆಲಸಗಳನ್ನೇ ಮಾಡಬೇಕಾಗುತ್ತದೆ. ಬೇರೆ ಕೆಲಸಗಳಿಂದ ಇವರಿಗೆ ಉನ್ನತಿ ಸಿಗುವುದಿಲ್ಲ, ಅಂದರೆ ಏಳಿಗೆ ಆಗುವುದಿಲ್ಲ. ನೌಕರರು, ಮಡದಿ ಮಕ್ಕಳಿಂದ ನಿಂದನೆ. ಅಂದರೆ ತಾನು ಕೆಲಸ ಮಾಡುವ ಸಹ ಕೆಲಸಗಾರರಿಂದ ನಿಂದನೆಗೊಳಗಾಗುವುದು ಅಥವಾ ಹೆಂಡತಿ ಮಕ್ಕಳಿಂದಲೇ ಅವಮಾನವಾಗುವುದು ಅಥವಾ ಅಂಗವೈಕಲ್ಯವಾಗುವುದು. ಅಂದರೆ ಎತ್ತರದ ಪ್ರದೇಶದಿಂದ ಬೀಳುವುದು. ಉದಾಹರಣೆಗೆ ಮರ, ಕಟ್ಟಡಗಳು ಮುಂತಾದವುಗಳಿಂದ ಕೆಳಗೆ ಬಿದ್ದು ಪೆಟ್ಟು ಮಾಡಿಕೊಳ್ಳುವುದು ಈ ಫಲವು. ಇದು ಜಾತಕಫಲಸಾರೋದ್ಧಾರ ಎಂಬ ಗ್ರಂಥದ ಮಾಹಿತಿ. ಈಗ ಹೇಳುವುದು ಮಂತ್ರೇಶ್ವರರು ಹೇಳಿರುವ ಫಲಗಳು. ಮಂತ್ರೇಶ್ವರರು ಮಡದಿ ಮಕ್ಕಳಿಗೆ ರೋಗ ಎಂದು ಹೇಳಿದ್ದಾರೆ. ಕೃಷಿಯಲ್ಲಿ ನಷ್ಟ ಉಂಟಾಗುತ್ತದೆ ಅಥವಾ ಬೊಬ್ಬಿರಿಯುವುದು, ಅಂದರೆ ಯಾವಾಗಲೂ ಕಿರಿಚಾಡುವುದು, ನಮಗೆ ಆಪ್ತರಾಗಿರುವವರ ಅಗಲುವಿಕೆ ಆಗುವುದು, ಯಾವಾಗಲೂ ಸಂಚಾರದಲ್ಲೇ ಇರುವುದು. ಅಂದರೆ ಇವನು ಸಂಚಾರವೆಂದರೆ ಓಡಾಡುತ್ತಾ ಇರುತ್ತಾನೆ, ನಿಂತ ಕಡೆ ನಿಲ್ಲುವುದಿಲ್ಲ. ಭೂಮ್ಯಾದಿ ನಾಶ ಅಂದರೆ ನಮಗೆ ಕೃಷಿ ಭೂಮಿ ಅಥವಾ ಸೈಟುಗಳು, ಬೇರೆ ಯಾವುದೇ ಥರದ ಭೂಮಿ ಇದ್ದರೂ ಈ ಸಮಯದಲ್ಲಿ ಅವನು ಮಾರಾಟ ಮಾಡುತ್ತಾನೆ, ಅದರಿಂದ ನಾಶವಾಗುತ್ತಾನೆ. ಆಗಾಗ ಆಕಸ್ಮಿಕಗಳು ಒದಗುತ್ತವೆ ಇತ್ಯಾದಿ ಫಲವು ಶನಿ ದಶೆಗೆ ಹೇಳಿದ್ದಾರೆ. ಇದುವರೆಗೆ ಹೇಳಿದ ದಶಾಫಲಗಳನ್ನು ಭುಕ್ತಿ ಕಾಲದಲ್ಲೂ ವಿಮರ್ಶಿಸಿ ಹೇಳಬೇಕು. ಅಂದರೆ ಇದು ಶನಿ ದಶೆ ಮಾತ್ರವಲ್ಲದೆ ಬೇರೆ ಗ್ರಹಗಳ ದೆಸೆ ನಡೆಯುತ್ತಿದ್ದು, ಆ ಗ್ರಹಗಳ ದೆಸೆಯಲ್ಲಿ ಶನಿ ಭುಕ್ತಿ ಶುರುವಾಗುವ ಕಾಲದಲ್ಲೂ ಸಹ ಈ ಫಲಗಳನ್ನು ಹೇಳಬೇಕು. ಬಾಲ್ಯದ ದೆಸೆಯಲ್ಲಿ ಪತ್ನಿನಾಶ, ಪುತ್ರಪೀಡೆ ಎನ್ನಬಾರದು. ಅಂದರೆ 20 ವರ್ಷದ ಒಳಗೆ, 25 ವರ್ಷದ ಒಳಗೆ ನಾವು ಪತ್ನಿ ಅಂತಂದರೆ ಆವಾಗ ಮದುವೆ ಆಗಿರುವುದಿಲ್ಲ. ಹಾಗಾಗಿ ಆ ಚಿಕ್ಕ ವಯಸ್ಸಿನಲ್ಲಿ ಪತ್ನಿನಾಶ ಅಥವಾ ಪುತ್ರಪೀಡೆ ಎಂದು ಹೇಳಬಾರದು ಫಲ ಹೇಳುವಾಗ. ಹಾಗೆಯೇ ವೃದ್ಧಾಪ್ಯದ ದೆಸೆಯಲ್ಲಿ ಮನ್ಮಥೋಪಕರಣ ಪ್ರಾಪ್ತಿ ಎನ್ನಬಾರದು. ಅಂದರೆ ನಮಗೆ 60-70 ವಯಸ್ಸು ಆದ ಮೇಲೆ ನಮಗೆ ಪತ್ನಿಯಿಂದ ಲಾಭ ಅಂತ ಹೇಳಬಾರದು. ಏಕೆಂದರೆ ಆ ವಯಸ್ಸಿನಲ್ಲಿ ಮದುವೆಯಾಗುವ ವಯಸ್ಸೂ ಅಲ್ಲ. ಹಾಗಾಗಿ ಈ ಫಲಗಳನ್ನು ಹೇಳಿದ್ದಾರೆ. ದಶಾಕಾಲದಲ್ಲಿ ಹೇಳಿದ ಈ ಫಲಗಳು ಸದಾ ಇರುತ್ತವೆ ಎನ್ನಲಾಗದು. ಶುಭ ಭುಕ್ತಿ ಶುಭ ಗೋಚಾರಗಳಿಂದ ಮಧ್ಯೆ ಸುಖವಾಗುವುದಿದೆ. ಅಂದರೆ ಶನಿ ದಶೆ 20 ವರ್ಷ ಇರುತ್ತದೆ. ಆ 20 ವರ್ಷದಲ್ಲೂ ಈ ಫಲ ನಡೆಯುತ್ತದೆಯೇ? ಇಲ್ಲ.
ಹಾಗಾಗಿ ಮಧ್ಯೆ ಮಧ್ಯೆ ಬೇರೆ ಬೇರೆ ಗ್ರಹಗಳ ಭುಕ್ತಿಗಳು ಬರುತ್ತಾ ಹೋಗುತ್ತಿರುತ್ತವೆ. ಅಂದರೆ ಆಗಾಗ ಮಾತ್ರ ತೊಂದರೆಯಾಗುತ್ತದೆ, ನಿರಂತರವಾಗಿ ತೊಂದರೆ ಆಗುವುದಿಲ್ಲ. ಅಂತರಾಂತರ ಭುಕ್ತಿ ಕಾಲದಲ್ಲೂ ಈ ದಶಾಫಲದ ತುಣುಕನ್ನು ಸ್ವೀಕರಿಸಿ ಹೇಳಬೇಕು. ಈ ದಶಾಭುಕ್ತಿ ಫಲಗಳನ್ನು ಶಾಸ್ತ್ರಗಳಲ್ಲಿ ಚುಟುಕಾಗಿ ಹೇಳಿದ್ದಾರೆ. ಈ ಫಲ ಹೇಳುವ ಜ್ಯೋತಿಷಿಗಳು ಸಂಜ್ಞಾಧ್ಯಾಯದಲ್ಲಿ ಗ್ರಹರಿಗೆ ಹೇಳಿರುವ ಕಾರಕತ್ವಗಳು, ಅವರ ಭಾವಕಾರಕತ್ವ ಪದಾರ್ಥಗಳು ಮುಂತಾದವುಗಳನ್ನು ವಿಮರ್ಶಿಸಿ ಹಾಗೂ ಪರಾಮರ್ಶಿಸಿ ತನ್ನ ಅನುಭವವನ್ನು ಕ್ರೋಢೀಕರಿಸಿ ಹೇಳಬೇಕಾಗುತ್ತದೆ.